ಸಿದ್ದರಾಮಯ್ಯ ಅವರ ಮೇಲಿನ ಸಿಟ್ಟಿಗೆ ಧೃವನಾರಾಯಣ್ ಬಲಿ. ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಮುಗಿಸಲು ಮುಂದಾದ್ರ ಎನ್ ಮಹೇಶ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಎನ್ ಮಹೇಶ್ ಅವ್ರಿಗೆ ಸಿದ್ದರಾಮಯ್ಯ ಅವ್ರ ಮೇಲಿರೋ ಕೋಪ ಚಾಮರಾಜನಗರದಲ್ಲಿ ಎಂ ಪಿ ಕ್ಯಾಂಡಿಡೇಟ್ ಆಗಿರುವಂತಹ ಆರ್ ಧೃವನಾರಾಯಣ್ ಅವ್ರಿಗೆ ಎಫೆಕ್ಟ್ ಆಗ್ತಿದೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಇದಕ್ಕೆ ಕಾರಣ ಏನು? ರಾಜಕೀಯ ವಿಶ್ಲೇಷಕರು ಹೇಳುವ ಪ್ರಕಾರ ಚಾಮರಾಜನಗರದಲ್ಲಿ ದಲಿತರ ವೋಟ್ಗಳು ಪ್ರಮುಖವಾದಂಥ ಪಾತ್ರನ ವಹಿಸುತ್ತೆ. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಿಂದ ಎನ್ ಮಹೇಶ್ ಅವರು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಗೆದ್ದು ಬಂದಿದ್ರು. ಬಿ ಎಸ್ ಪಿ ಪಕ್ಷದ ರಾಜ್ಯಾಧ್ಯಕ್ಷ ಆಗಿರುವಂತ ಎನ್ ಮಹೇಶ್ ಅವ್ರಿಗೆ ಚಾಮರಾಜನಗರ ಜಿಲ್ಲೆಯಲ್ಲಿರುವಂತ ಹಿಡಿತವನ್ನು ನೋಡಿ ಕುಮಾರಸ್ವಾಮಿ ಅವರು ಪ್ರಾಥಮಿಕ ಶಿಕ್ಷಣ ಸಚಿವ ಪೋಸ್ಟ್ನ ಕೊಟ್ಟಿದ್ರು. ಆದರೆ ರಾಜಕೀಯ ವಿಶ್ಲೇಷಕರು ಹೇಳುವ ಪ್ರಕಾರ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ಸಿಗರ ಕಡೆಗಣನೆಯಿಂದಾಗಿ ಎನ್ ಮಹೇಶ್ ಅವರು ಅವರ ಸಚಿವ ಸ್ಥಾನನ ಬಿಟ್ಟು ಬಂದ್ರು. ನಾನು ಏನಾದರೂ ಪಕ್ಷ ಸಂಘಟನೆಗೆ ಗಮನ ಕೊಡ್ತೀನಿ, ಬಿ ಎಸ್ ಪಿ ಪಕ್ಷನ ಇಡೀ ಕರ್ನಾಟಕದಲ್ಲಿ ನೆಲೆವರಂಗೆ ಮಾಡ್ತೀನಿ ಅಂತ ಹಠ ತೊಟ್ರು. ಕುಮಾರಸ್ವಾಮಿ ಅವ್ರಿಗೆ ನನ್ನ ಬೆಂಬಲ ಇದೆ ಅಂತ ಅಂದ್ಬಿಟ್ಟು ಓಪನ್ ಆಗಿ ಹೇಳಿದ್ರು. ಎರಡು ಸಾವಿರದ ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಓಟಿನಿಂದ ಯಾವಾಗ ಗೆದ್ರೋ ಆರ್ ಧ್ರುವನಾರಾಯಣ ಅವರ ಹೆಸರು ಇಡೀ ರಾಜ್ಯಾದ್ಯಂತ ತಲುಪ್ತು. ಅವತ್ತು ಶುರುವಾದ ಅವಾದಿಂದಾಗಿ ಎರಡು ಬಾರಿ ವಿಧಾನಸಭಾ ಎಲೆಕ್ಷನ್, ಎರಡು ಬಾರಿ ಎಂ ಪಿ ಎಲೆಕ್ಷನ್ ಅಲ್ಲಿ ಗೆದ್ದು ಆರ್ ಧ್ರುವನಾರಾಯಣ ಅವರು ಒಬ್ಬ ದಕ್ಷ ಆಡಳಿತಗಾರ ಅಂತ ಅನ್ಸ್ಕೊಂಡಿದ್ದಾರೆ. ಆದ್ರೆ ಇತ್ತೀಚೆಗೆ ಕಳೆದ ಮೂರು ನಾಲ್ಕು ವರ್ಷಗಳಲ್ಲಿ ಎನ್ ಮಹೇಶ್ ಅವರ ಪ್ರಭಾವ ಚಾಮರಾಜನಗರದಲ್ಲಿ ಬೆಳೀತಾ ಹೋಗಿದೆ. ಕಾಂಗ್ರೆಸ್ ಮೇಲಿರೋ ಸಿಟ್ಟಿನಿಂದಾಗಿ ಧ್ರುವನಾರಾಯಣ ಅವ್ರನ್ನ ಸೋಲಿಸ್ಬೇಕು ಅಂತ ಅಂದ್ಬಿಟ್ಟು ಹಲವಾರು ರಣತಂತ್ರಗಳನ್ನ ಎನ್ ಮಹೇಶ್ ಎಣಿತಿದ್ದಾರೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ವಿರುದ್ಧ ಮಾತಾಡುವಂತ ಅವಕಾಶ ಸಿಕ್ಕರೆ ಎನ್ ಮಹೇಶ್ ಮಿಸ್ಸೇ ಮಾಡ್ಕೊಳ್ಳಲ್ಲ.
ಏಯ್ ಕೂತ್ಕೊಳ್ರಿ, ಯಾಕೆ ಹೋಯ್ತಾ ಇದ್ದೀರಿ? ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾವು ಊಟ ಮಾಡಿಲ್ಲ, ಕೂತ್ಕೊಳ್ಳಿ. ಏಯ್ ಪಂಚೆ ಕಟ್ಕಟ್ಟ ಐತೆ, ಕೂತ್ಕೋ.
ಕಳೆದ ಶುಕ್ರವಾರ ಕಾಂಗ್ರೆಸ್ ಸಮಾವೇಶದಲ್ಲಿ ಯಾರೋ ಒಬ್ರು ಎದ್ದೋಗ್ತಿದ್ರು ಅಂದ್ಬಿಟ್ಟು ಸಿದ್ದರಾಮಯ್ಯ ಅವ್ರು ಹೇಳಿದ್ರು, ಏ ಕೂತ್ಕೊಳ್ಳಯ್ಯ, ನಮ್ಗೂ ಏನು ಹೊಟ್ಟೆ ಹಸಿತಿಲ್ವಾ ಅಂತ ಅಂದ್ಬಿಟ್ಟು. ಆ ವಿಷಯವಾಗಿ ಟಾಂಗ್ ಕೊಟ್ಟಿರೋಂಥ ಎನ್ ಮಹೇಶ್ ಅವರು ಇವತ್ತು ನೋಡಿ, ನಮ್ಮ ಸಮಾವೇಶಕ್ಕೆ ನಾವು ಯಾರನ್ನು ಕೂಡ ತಲೆಗೆ ಮುನ್ನೂರು ರೂಪಾಯಿ ಬಸ್ಗೆ ಐದು ಸಾವಿರ ಕೊಟ್ಟು ಕರ್ಸಿಲ್ಲ, ಎಲ್ರಿಗೂ ಕೂಡ ಹೊಟ್ಟೆ ಹಸಿತಿದೆ, ಆದ್ರೂ ಯಾರು ಎದ್ದೋಗ್ದಂಗೆ ಇಲ್ಲಿ ಸಮಾವೇಶದಲ್ಲಿ ಇಲ್ಲಿ ಮಾತುಗಳನ್ನ ಕೇಳ್ತಾ ಕೂತಿದ್ದಾರೆ. ನಮ್ಮ ಬಿ ಎಸ್ ಪಿ ಸಮಾವೇಶದಲ್ಲಿ ಸೇರುವಂತ ಕಾರ್ಯಕರ್ತರು ನಿಜವಾದ ಕಾರ್ಯಕರ್ತರು ಅಂತ ಅಂದ್ಬಿಟ್ಟು ಕಾಂಗ್ರೆಸ್ಗೆ ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಿದ್ದಾರೆ. ಕಳೆದ ಬಾರಿ ಚುನಾವಣೆ ಕಥೆನೇ ಬೇರೆ, ಈ ಬಾರಿ ಕಥೆನೇ ಬೇರೆ. ಎನ್ ಮಹೇಶ್ ಅವರ ಪ್ರಭಾವ ಹೇಗಿದೆ ಅಂತ ಅಂದ್ಬಿಟ್ಟು ಈ ಸಮಾವೇಶದಲ್ಲಿ ಸೇರಿರೋ ಜನಗಳು ನೋಡಿದ್ರೆ ಗೊತ್ತಾಗುತ್ತೆ. ಎನ್ ಮಹೇಶ್ ಅವ್ರಿಗೆ ಆಗಿರುವಂತ ಅವಮಾನದ ಸೇಡನ್ನ ಅವ್ರು ತೀರ್ಸ್ಕೊಂಡೇ ತೀರ್ಸ್ಕೋತಾರೆ. ಈ ಸರಿ ಧ್ರುವನಾರಾಯಣ್ಗೆ ಪ್ರಬಲವಾದ ಕಾಂಪಿಟೇಷನ್ ಕೊಟ್ಟೇ ಕೊಡ್ತಾರೆ ಅಂತ ಅಂದ್ಬಿಟ್ಟು ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ತಾ ಇರ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಸಿದ್ದರಾಮಯ್ಯ ಅವರ ಮೇಲಿನ ಸಿಟ್ಟಿಗೆ ಧೃವನಾರಾಯಣ್ ಬಲಿ. ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಮುಗಿಸಲು ಮುಂದಾದ್ರ ಎನ್ ಮಹೇಶ್.